ನಮಸ್ಕಾರ ಎಲ್ಲರಿಗೂ, welcome to my YouTube channel Manasa Taranga. ನಾನು ನಿಮ್ಮ Deepthi hassan. Kartika ಮಾಸದಲ್ಲಿ ಸೂಪರ್ ಆಗಿರೋ ಡಿಲೀಷಿಯಸ್ ಆಗಿರೋ ಸ್ವೀಟ್ ರೆಸಿಪಿನ ನಾನಿವತ್ತು ಮಾಡ್ತಾ ಇದ್ದೀನಿ. ಅದೇ ragi kadubu. ಇದಕ್ಕೆ ನಾನು ಒಂದು ಐದು ಸ್ಪೂನಷ್ಟು ರಾಗಿ ಹಿಟ್ಟು, ಸ್ವಲ್ಪ ರುಚಿಗೆ ಉಪ್ಪು, ಹಾಗೆ ಬಿಸಿನೀರನ್ನ ಹಾಕೊಂಡು ಇದನ್ನ ದೋಸೆ ಹಿಟ್ಟಿನ ಹದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ತುಂಬಾನೇ ಚೆನ್ನಾಗಿರುತ್ತೆ ಈ ರೆಸಿಪಿ ಅಂತೂ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ದೊಡ್ಡವರು ಚಿಕ್ಕವ್ರು ಎಲ್ರೂ ಕುತ್ಕೊಂಡು ತಿನ್ಬೋದು. ಸೊ ಸೂಪರ್ ಆಗಿರೋವಂಥ ರೆಸಿಪಿ, ಹಾಗೇನೆ ಬೇಗನೆ ರೆಡಿಯಾಗಿ ಹೋಗುತ್ತೆ ಈ ರೆಸಿಪಿ. ಇವಾಗ ನಾನು ಈ ಹಿಟ್ಟನ್ನ ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತೀರಾ ತೆಳ್ಳಗೂ ಆಗ್ಬಾರ್ದು, ತೀರಾ ಗಟ್ಟಿಗೂ ಆಗ್ಬಾರ್ದು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದು ಚೆನ್ನಾಗಿ ಆ ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನಾನು ಒಂದು ಪಾತ್ರೆಗೆ ಒಂದು ಮೂರು ಸ್ಪೂನ್ ಅಷ್ಟು ನಾನು ತುಪ್ಪನ ತಗೊಳ್ತಾ ಇದ್ದೀನಿ. ತುಪ್ಪ ಮನೆ ಕಾಯಿಸಿರೋ ತುಪ್ಪ ಆದ್ರೂ ಸರಿ ಅಥವಾ ನಂದಿನಿ ತುಪ್ಪ ಆದ್ರೂ ಸರಿ, ಆ ತುಪ್ಪನ ಮೂರು ಸ್ಪೂನ್ ಅಷ್ಟು ನಾನು ತಗೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ ನಾವು ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ನಾನಿಲ್ಲಿ ಗೋಡಂಬಿ ಹಾಗೇನೆ ಬಾದಾಮಿನ ಆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಅದನ್ನ ಹಾಕೊಂಡು ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ನೀಟಾಗಿ ಫ್ರೈ ಆದ್ಮೇಲೆ ಇದನ್ನ ಒಂದು ಬಟ್ಲಿಗೆ ತೆಗ್ದಿಟ್ಕೊಳ್ಳೋಣ. ಸೊ ಡ್ರೈ ಫ್ರೂಟ್ಸ್ ನಾವು ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ದ್ರಾಕ್ಷಿ, ಗೋಡಂಬಿ, ಹಾಗೇನೆ ಪಿಸ್ತಾ. ಫಿಲ್ಲಿಂಗ್ಸಿಗೆ ತುಂಬಾನೇ ಚೆನ್ನಾಗಿರುತ್ತೆ. ragi kadubu ಒಳಗಡೆ ನಾವು ಫಿಲ್ಲಿಂಗ್ಸ್ ಮಾಡ್ತೀವಲ್ಲ, ಅದಕ್ಕೆ ತುಂಬಾನೇ ಚೆನ್ನಾಗಾಗುತ್ತೆ. ಸೊ ಅವಾಗ ಅವಾಗ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಗ್ತಾ ಇತ್ತು ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬಾನೇ ಇಷ್ಟ ಆಗುತ್ತೆ. ಇವಾಗ ಅದೇ ತುಪ್ಪದ ಪಾತ್ರೆಗೆ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಕಾಯಿ ತುರಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಪೂರ್ತಿ ಆ ಚೆನ್ನಾಗಿ ತುಪ್ಪ ಎಲ್ಲ ಸೇ ಹೊಂದ್ಕೊಳ್ಬೇಕು. ಇವಾಗ ನಾನು ಸ್ವಲ್ಪ ಬೆಲ್ಲದ ರಸ ಹಾಕೊಳ್ತಾ ಇದ್ದೀನಿ. ಕರಗಿಸಿಟ್ಕೊಂಡಿದ್ದೆ ಬೆಲ್ಲದ ನೀರನ್ನ, ಅದನ್ನ ಹಾಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದು ಫಿಲ್ಲಿಂಗಿಗೆ ನಾವು ಅದು ಸ್ವಲ್ಪ ಡ್ರೈ ಆಗಬೇಕು. ತೀರಾ ವೆಟ್ಟಿತ್ತು ಅಂತ ಅಂದ್ರೆ ಕಡುಬು ಚೆನ್ನಾಗಾಗಲ್ಲ. ಹಾಗಾಗಿ ಅದು ಡ್ರೈ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇವಾಗ ಅದು ಎಲ್ಲ ಅದು ನೀರು ಬಿಟ್ಕೊಳ್ತಾ ಇದೆ, ಅದೆಲ್ಲ ಗಟ್ಟಿ ಆಗ್ಬೇಕು. ಇವಾಗ ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಸೊ ಆವಾಗ ನಾನು ಒಂದು ಸ್ಪೂನ್ ಅಷ್ಟು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಅರ್ಧ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ. ಫ್ಲೇವರು ತುಂಬಾನೇ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕಿದಾಗ. ಸೊ ಅದನ್ನೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕೊಂಡು ಎಲ್ಲದನ್ನು ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಸೊ ಇವಾಗ ಇದು ಫಿಲ್ಲಿಂಗಿಗೆ ರೆಡಿ ಆಗಿದೆ. ಇವಾಗ ನಾನು ಬಾಳೆ ಎಲೆನ ತಗೊಂಡಿದ್ದೀನಿ. ಬಾಳೆ ಎಲೆಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ನೀಟಾಗಿ ಸವರ್ಕೊಳ್ಬೇಕು. ಯಾಕೆಂದ್ರೆ ನಾವು ಇದನ್ನ ಸ್ಟೀಮ್ ಮಾಡಬೇಕು, ಹಾಗಾಗಿ ನೀಟಾಗಿ ತುಪ್ಪನೆಲ್ಲ ಸವರ್ಬಿಟ್ಟು ಈಗ ಬ್ಯಾಟರ್ ಏನು ರೆಡಿ ಆಗಿರುತ್ತೆ ದೋಸೆ ಹಿಟ್ಟಿನ, ಅದಕ್ಕೆ ನಾವು ಏನು ರೆಡಿ ಮಾಡ್ಕೊಂಡಿರ್ತೀವಿ ರಾಗಿ ಹಿಟ್ಟನ್ನು, ಅದನ್ನ ಇವಾಗ ನೀಟಾಗಿ ಹಾಕಿ ಅದ್ರ ಮೇಲೆ ಒಂದು ಸೈಡಿಗೆ ಮಾತ್ರ ಫಿಲ್ಲಿಂಗ್ನ ಹಾಕ್ಬಿಟ್ಟು ಇನ್ನೊಂದು ಸೈಡಿಂದ ಅದನ್ನು ಕ್ಲೋಸ್ ಮಾಡಬೇಕು. ಸೊ ಎಲ್ಲ ಕಡೆನೂ ಹಾಕಿದ್ರೆ ನೀಟಾಗಿ ಅದು ಕ್ಲೋಸ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಒಂದು ಸೈಡ್ ಮಾತ್ರ ಫಿಲ್ಲಿಂಗ್ನ ಇಟ್ಟು ಇನ್ನೊಂದು ಸೈಡಿಂದ ಬಾಳೆ ಎಲೆನ ಮುಚ್ಚಬೇಕು. ಸೊ ಇದೇ ಥರ ಎಲ್ಲದನ್ನು ಬಾಳೆ ಎಲೆನಲ್ಲಿ ಇದೇ ಥರನೇ ಮಾಡಬೇಕು. ಸೇಮ್ ಪ್ರೊಸೀಜರ್, ಸ್ವಲ್ಪ ತುಪ್ಪ ಹಾಕಬೇಕು, ನೀಟಾಗಿ ಸವರ್ಕೊಳ್ಬೇಕು. ಆಮೇಲೆ ರಾಗಿ ಹಿಟ್ಟಿನ ಬ್ಯಾಟರ್ ಏನಿರುತ್ತೆ ಅದನ್ನು ಹಾಕ್ಕೊಂಡು ನೀಟಾಗಿ ಸ್ಪೂನಲ್ಲಿ ಈ ಥರ ಮಾಡಿಬಿಟ್ಟು ಅದಕ್ಕೆ ಸೈಡಲ್ಲಿ ಫಿಲ್ಲಿಂಗ್ನ ಹಾಕಿ ಒಂದು ಸೈಡಿಂದ ಕ್ಲೋಸ್ ಮಾಡಿದ್ರೆ ನಮಗೆ ಅರ್ಧ ಕೆಲಸ ಮುಗ್ದೋಗುತ್ತೆ. ಇನ್ನೇನಿದ್ರು ಇಡ್ಲಿ ಪಾತ್ರೆಗೆ ನೀರು ಇಟ್ಬಿಟ್ಟು ಕೆಳಗಡೆ ಮೇಲ್ಗಡೆ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಬೇಕು. ಪಾತ್ರೆನಲ್ಲಿ ಜೋಡಿಸ್ಕೊಂಡ್ರೆ ಒಂದು ಹದಿನೈದು ನಿಮಿಷ ನೀಟಾಗಿ ನಾವು ಸ್ಟೀಮ್ ಮಾಡಿದ್ರೆ ಸಾಕು, ಸೂಪರಾಗಿ ಕಡುಬು ರೆಡಿಯಾಗಿರುತ್ತೆ. ಇನ್ನೊಂದು ಹದಿನೈದು ನಿಮಿಷ ನೀಟಾಗಿ ಬೇಯಿಸ್ಬಿಟ್ರೆ ಈಗ ನೋಡಿ ಈ ಥರ ಸೂಪರಾಗಿ ಆಗಿದೆ. ಸೊ ಅದಾದಮೇಲೆ ಇವಾಗ ಒಂದೊಂದನ್ನೇ ತೆಗೆದು ನೀವು ನೋಡ್ಬೋದು ಎಷ್ಟು ಈಸಿಯಾಗಿ ಬರ್ತಾ ಇದೆ. ನಾವು ತುಪ್ಪ ಅಥವಾ ಎಣ್ಣೆ ಹಾಕಲಿಲ್ಲ ಅಂದರೆ ಈ ಥರ ಎಲೆಯಿಂದ ಬಿಟ್ಕೊಳ್ಳಲ್ಲ, ಅದು ಗಟ್ಟಿಗಾಗ್ಬಿಡುತ್ತೆ ಹಿಟ್ಟು. ಹಾಗಾಗಿ ತುಪ್ಪ ಅಥವಾ ಎಣ್ಣೆನ ಯಾವುದಾದ್ರೂ ಒಂದನ್ನು ಹಾಕಿ ನೀಟಾಗಿ ನಾವು ಬ್ಯಾಟರ್ನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿದ್ರೆ ಈ ರೀತಿ ಸಾಫ್ಟಾಗಿ ಸಖತ್ತಾಗಿರೋ ragi kadubu ರೆಡಿಯಾಗಿರುತ್ತೆ. ಸೊ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಕಾರ್ತಿಕ ಮಾಸದಲ್ಲಂತೂ ಬರೀ ವೆಜ್ಜೇ ವೆಜ್ಜು. ಸೊ ಇದನ್ನು ಒಂದನ್ನು ಮಾಡಿ ರೆಸಿಪಿನ ಸೂಪರ್ ಆಗಿರುತ್ತೆ. ನೈವೇದ್ಯಕ್ಕೂ ನಾವು ಇದನ್ನ ಇಡ್ಬೋದು ದೇವರಿಗೆ. ಸೊ ಸೂಪರ್ ಡಿಲಿಷಿಯಸ್ ಆಗಿರೋ ಸ್ವೀಟ್ ragi kadubu ರೆಡಿಯಾಗಿದೆ. Thank you for watching.